ಎಲ್ರಿಗೂ ನಮಸ್ಕಾರ. ಸ್ಟ್ರೇಟ್ ಆಗಿ ಟಾಪಿಕ್ ಬಂದ್ಬಿಡೋಣ. ಬಿಗ್ ಬಾಸ್ ಅಲ್ಲಿ 9 ಸೀಸನ್ ನಡೀದೇ ಇರೋ ಒಂದು ವಿಷಯ ಈ ವಾರ ನಡೀತು. ಪ್ರತಿ ಶನಿವಾರ ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವ್ರ ಸ್ಪೆಷಲ್ ಕ್ಲಾಸ್ ಇರುತ್ತೆ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಈ ಸರಿ ಇದ್ದಿದ್ದು ಬಿಗ್ ಬಾಸ್ ಮನೆ ಒಳಗಿದ್ದ ಕಂಟೆಸ್ಟೆಂಟ್ಗಲ್ಲ, ಎಲಿಮಿನೇಟ್ ಆದವರಿಗೆ. ಎಲಿಮಿನೇಟ್ ಆದ್ಮೇಲೂ ಸುದೀಪ್ ಅವರು ಈ ತರ ಎಲ್ಲ ಹೇಳ್ಬೇಕು ಅಂತಂದ್ರೆ ನನಗೇನೋ ಅವ್ರಿಗೆಲ್ಲ ಇದು ನಾಚಿಕೆಗೇಡಿನ ವಿಷಯ ಅಂತ ಅನ್ಸುತ್ತೆ. ಸುದೀಪ್ ಅವರು ಮೇನ್ ಆಗಿ 3 ಜನದ ಹೆಸರು ಮೆನ್ಷನ್ ಮಾಡಿ ಮಾತಾಡ್ತಾರೆ. ಯೂಶಲಿ ಅವರು ಈ ತರದ ವಿಷಯಗಳೆಲ್ಲ ಕನ್ವೆ ಮಾಡ್ಬೇಕು ಅಂತಂದಾಗ ಅವರು ಡೈರೆಕ್ಟ್ ಆಗಿ ಹೆಸರು ಮೆನ್ಷನ್ ಮಾಡಲ್ಲ. ಅವ್ರದ್ದೇನಿದ್ರು ಶಾಲಕ್ ಸುತ್ಕೊಂಡು ಹೊಡೆಯೋ ಅಪ್ರೋಚ್. ಆದ್ರೆ ಈ ಸರಿ ಫಸ್ಟ್ ಆ 3 ಇನ್ಸಿಡೆಂಟ್ ಕಾಂಟೆಕ್ಸ್ಟ್ ಹೇಳ್ಬಿಡ್ತೀನಿ. ತುಕಾಲಿ ಸಂತೋಷ್ ಅವರ ಬರ್ತಡೇ ಇರುತ್ತೆ. ಅದೇ ಟೈಮ್ಗೆ ಎಲಿಮಿನೇಟ್ ಆಗಿದ್ದ ಕಂಟೆಸ್ಟೆಂಟ್ಸ್ ಎಲ್ಲ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಬಂದಿರ್ತಾರೆ. ಬರ್ತಡೇ ಸೆಲೆಬ್ರೇಷನ್ ಆಗುತ್ತೆ, ಕೇಕ್ ಕಟಿಂಗ್ ಆಗುತ್ತೆ, ಹಾಡು ಅದು ಇದು ಎಲ್ಲ ಆಗುತ್ತೆ. ಅಲ್ಲಿವರೆಗೂ ಒಂದು ಗ್ರೂಪ್ ಆಗಿ ಎಲ್ಲ ನಡೀತಾ ಇರುತ್ತೆ. ಸೊ ಇದೆಲ್ಲ ಮುಗ್ದು ಎಲ್ಲ ಡಿಸ್ಪರ್ಸ್ ಆಗಿ ಒಬ್ರಿಗೊಬ್ರು ಮಾತಾಡ್ಕೊಳಕ್ ಶುರು ಮಾಡಿದಾಗ the next moment Ishani ಅವ್ರು ಹೇಳ್ತಾರೆ, ಕಾಗೆ ಕಕ್ಕ ಮಾಡ್ಕೊಂಡು ಎಲ್ಲಂದ್ರಲ್ಲಿ ಓಡಾಡ್ತಾ ಇದೆ, ಸಿಂಪತಿ ಕಾರ್ಡ್ ಗಿಟ್ಟಿಸ್ಕೊಂಡು ಇಲ್ಲಿವರೆಗೂ ಬಂದಿದೆ. ಸೊ ಅವ್ರು ಹೇಳಿದ್ ಹೆಂಗಿತ್ತು ಅಂತಂದ್ರೆ, ಅವರು ಮನೆ ಒಳಗ್ ಬಂದು ಗೆಸ್ಟ್ ಆಗಿ ಮನೆ ಒಳಗ್ ಬಂದು ನೆಕ್ಸ್ಟ್ ಮೊಮೆಂಟ್ ಇಂದ ಡೆಸ್ಪರೇಟ್ ಆಗಿ ವೆಯ್ಟ್ ಮಾಡ್ತಾ ಇದ್ರು ಅವ್ರು ಆ ಮಾತನ್ನ ಹೇಳೋದಕ್ಕೆ ಅಂತ ಅನ್ಸುತ್ತೆ. ನೆಕ್ಸ್ಟ್ ಸ್ನೇಹಿತವರು ನಮ್ರತ ಅವ್ರ ಹತ್ರ ಹೋಗಿ ಹೇಳ್ತಾರೆ, literally he says, I am fighting for you outside every day. ಅಣ್ಣ ಯುದ್ಧ ಮಾಡ್ತಿದಾರಂತೆ. ಕೆಲವು ದಿನಗಳ ಹಿಂದೆ ಒಂದು ಟಾಸ್ಕ್ ನಡಿಬೇಕಾದ್ರೆ ಕಾರ್ತಿಕ್ ಮತ್ತು ನಮ್ರತ ಪಕ್ಕ ಪಕ್ಕ ಕೂತಿರ್ತಾರೆ ಕೈ ಹಿಡ್ಕೊಂಡು. ಈ ವಿಷಯನ ತಗೊಂಡೋಗಿ ಸ್ನೇಹಿತರು ನಮ್ರತ ಅವ್ರಿಗೆ ಹೇಳ್ತಾರೆ, ಈ ಒಂದು ಇನ್ಸಿಡೆಂಟ್ ಹೊರಗಡೆ ಕೆಟ್ಟದಾಗಿ ಪೋರ್ಟ್ರೆ ಆಗ್ತಿದೆ ಅಂತ. ಫನ್ನಿ ಪಾರ್ಟೀಸ್ ನಮ್ರತ ಇದರಿಂದ ಇನ್ಫ್ಲೂಯೆನ್ಸ್ ಆಗಿ ಬೇಜಾರಾಗ್ತಾರೆ, ಅಳಕ್ ಶುರು ಮಾಡ್ತಾರೆ. ಇನ್ನು ಫನ್ನಿ ಪಾರ್ಟ್ ಏನಂದ್ರೆ, ಇಷ್ಟು ಬೇಗ ಇನ್ಫ್ಲೂಯೆನ್ಸ್ ಆಗೋ ಇವರು ಬಿಗ್ ಬಾಸ್ ಅಲ್ಲಿ ಲಾಸ್ಟ್ ವೀಕ್ ವರ್ಗೂ ಇರ್ತಾರೆ. ಆಮೇಲೆ ಮನೆಗ್ ಬಂದಿದ್ ಗೆಸ್ಟ್ಸ್ ಎಲ್ಲ ಅವತ್ತು ಬಿಗ್ ಬಾಸ್ ಮನೆಯಲ್ಲೇ ಇರ್ಬೇಕು ಅಂತ ಆಗುತ್ತೆ. ಆವಾಗ ರಕ್ಷಕ್ ಬುಲೆಟ್ ಅವರು, ಸಾರಿ ಬುಲೆಟ್ ಅನ್ನೋ ಹೆಸರಿಗೆ ತುಂಬಾ ವ್ಯಾಲ್ಯೂ ಇದೆ. ಆವಾಗ ರಕ್ಷಕ್ ಅವರು ಪ್ರತಾಪ್ ಅವ್ರ ಹತ್ರ ಹೋಗಿ ನನ್ ಬ್ಲಾಂಕೆಟ್ ಕೊಡು, ನನ್ ಬ್ಲಾಂಕೆಟ್ ಕೊಡು ಅಂತ ಕೇಳಕ್ ಶುರು ಮಾಡ್ತಾರೆ. ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ, ಒಂದು ಮಾತಾಡ್ಬೇಕಾದ್ರೆ 100 ಸರಿ ಯೋಚನೆ ಮಾಡಿ ಮಾತಾಡ್ಬೇಕು ಅಂತ. ಅವ್ರು ಎಷ್ಟು ಯೋಚನೆ ಮಾಡಿ ಮಾತಾಡ್ತಾರೆ ಅಂತ ನಾವು ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆನೆ ನಾವು ನೋಡಿದೀವಿ. ಇದನ್ನೆಲ್ಲ ನೋಡಿದ್ಮೇಲೆ ನನಗನ್ಸಿದ್ದು, ಇವರನ್ನ ಮತ್ತೆ ಬಿಗ್ ಬಾಸ್ ಮನೆಗೆ ವಾಪಸ್ ಕಳಿಸಿದ್ದು ಮೇನ್ ಪರ್ಪಸ್ ಇವ್ರಿಗೆ ಅರ್ಥ ಆಗಿಲ್ಲ ಅಂತ. ಇವರನ್ನ ಮತ್ತೆ ವಾಪಸ್ ಕಳಿಸಿದ್ದು ಅಲ್ಲಿ ಅವ್ರು ಕಳೆದಿದ್ದ ಒಳ್ಳೆ ಮೊಮೆಂಟ್ಸ್ ನ ರಿಲೀವ್ ಮಾಡ್ಲಿ ಅಂತ, ಮೆಮೊರೀಸ್ ನ ಎಂಜಾಯ್ ಮಾಡ್ಲಿ ಅಂತ, ಅಲ್ಲಿದ್ದಿದ್ದ ಕಂಟೆಸ್ಟೆಂಟ್ಸ್ಗೆ ಒಂದು ರಿಫ್ರೆಶ್ಮೆಂಟ್ ಸಿಗ್ಲಿ ಅಂತ. ಆದ್ರೆ ಇವ್ರು ಮಾಡಿದ್ದು ಅಲ್ಲಿ ಇದ್ದಿದ್ದ ಒಳ್ಳೆ ವಾತಾವರಣನು ಹಾಳು ಮಾಡೋ ಕೆಲಸ. ಕೊನೆದಾಗಿ ಕನ್ಕ್ಲೂಡ್ ಮಾಡೋದಾದ್ರೆ, ಈಗ ಬಂದಿರೋ ಎಲ್ಲಾ ಬಿಗ್ ಬಾಸ್ ಸೀಸನ್ಸ್ ಅಲ್ಲಿ least entertained most toxic season ಯಾವ್ದು ಅಂತ ನನ್ನ ಯಾರಾದ್ರೂ ಕೇಳಿದ್ರೆ ನಾನು ಹೇಳೋದು ಸೀಸನ್ 10 ಅಂತ. ಇದು ಬರೀ ನನ್ನ ಒಪಿನಿಯನ್ ಅಷ್ಟೇ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಈ ಸರಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಅನ್ನೋದನ್ನು ಕಮೆಂಟ್ ಅಲ್ಲಿ ತಿಳಿಸಿ. Thank you.